Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಟೊಮೆಟೊ ಬಾತ್ ರೀ. ಒಂದು ಕ್ವಿಕ್ ಆ್ಯಂಡ್ ಈಸಿಯಾಗಿ ಅದ್ಭುತ ಟೇಸ್ಟಾಗಿರುವಂಥ ಟೊಮೆಟೊ ಬಾತ್ ಹೆಂಗೆ ಮಾಡೋದು ಅಂತೇಳಿ ಈಸಿಯಾಗಿ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಬರ್ರಿ, ಇದಕ್ಕೆ ಏನೇನು ಬೇಕು ಫಸ್ಟ್ ನೋಡೋಣ. ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ ತೊಗೊಂಡೇನಿ ರೀ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ದೊಡ್ಡ ಸೈಜ್ ಈರುಳ್ಳಿ, ಒಂದು ಎರಡು ಮೂರು ಟೊಮೆಟೊ, ಹುಳಿ ನೋಡಿ ಹಾಕೋರಿ. ಆಮೇಲೆ ಇಲ್ಲಿ ಬಿಸಿ ನೀರೊಳಗೆ ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ ನೆನೆಸಿಟ್ಕೊಂಡೇನಿ ರೀ ನಾ ಇಲ್ಲಿ. ಇವನ್ನೆಲ್ಲ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕ್ಕೊಂಡು ನುಣ್ಣಗಾಗಿ ರುಬ್ಕೋಬೇಕ್ರಿ. ಸ್ವಲ್ಪ ಉಪ್ಪು ಹಾಕೋರಿ ರುಚಿಗೆ ತಕ್ಕಷ್ಟು ಸ್ವಲ್ಪ, ಆಮೇಲೆ ಮತ್ತೆ ಹಾಕೋದಿರುತ್ತೆ. ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ತೋರಿಸ್ತೀನಿ ತಡ್ರಿ ನಾನು ನಿಮ್ಗೆ. ಓಕೆ, ಈ ಟೈಪ್ ನೋಡಿರಿ, ಗ್ರೈಂಡ್ ಮಾಡಿಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕ್ರಿ, ಸಣ್ಣಗೆ ರುಬ್ಕೋಬೇಕು. ಅಂದ್ರೆ ಮಧ್ಯ ಮಧ್ಯೆ ಏನೂ ಸಿಗಂಗಿಲ್ಲ, ಮಕ್ಕಳಿಗತಿ ಎಲ್ಲ ಪರ್ಫೆಕ್ಟ್ ಟೇಸ್ಟ್ ಭಾಳನೂ ಇಷ್ಟ ಆಗುತ್ತೆ. ಈಗ ಸೈಡ್ಗೆ ಒಂದು ಗ್ಲಾಸ್ ಅಕ್ಕಿ ನಾನಿಲ್ಲೇ ತೊಳೆದು ಇನ್ನೂ ಹಾಕಿಟ್ಕೊಂಡೀನಿ ಅಷ್ಟನ. ಇದಕ್ಕೆ ಒಂದು ಸ್ವಲ್ಪ ಬಾಸುಮತಿ ರೈಸ್ ಹಾಕತ್ತೀನಿ ರೀ. ಇದು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಆಮೇಲೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹಾಕತ್ತೀನಿ. ಒಂದು ಸ್ವಲ್ಪ ಒಂದು ಎರಡು ಮುಷ್ಟಿಯಷ್ಟು ಬಾಸ್ಮತಿ ರೈಸ್ ಹಾಕ್ಕೊಂಡು ತೊಳೆದಿಟ್ಕೋಬೇಕು ಅಕ್ಕಿ ಚೆನ್ನಾಗಿ. ಕುಕ್ಕರ್ಗೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕೋರಿ. ದೊಡ್ಡ ಸ್ಪೂನ್ ಹಾಕೊಂಡು ಎಣ್ಣೆ ಇಲ್ಲೇ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಲಿ. ಅದಕ್ಕೆ ಒಂದೆರಡು ಕಾಳು ಮೆಣಸು, 1 ಇಂಚು ಚಕ್ಕೆ, 2 ಲವಂಗ, ಜೀರಿಗೆ, ಸಾಸಿವೆ ಇಷ್ಟು ಹಾಕೊಂಡೇನಿ ರೀ. ಇವು ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಓಕೆ, ನೋಡಾತಿರ್ಬೇಕು ನೀವು. ಈಗ ಅದನ್ನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ರೀ ಟೊಮೆಟೊ ಪ್ಯೂರಿ, ಅದನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಎಣ್ಣೆ ಒಳಗೆ ಹುರ್ಕೋಬೇಕ್ರಿ ಅದನ್ನ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೀನಿ. ಇದು ಟೇಸ್ಟ್ ಅಂತೂ ಭಾಳ ಚಲೋ ಇರುತ್ತೆ ರೀ, ಎಲ್ಲರಿಗೂ ಆಲ್ಮೋಸ್ಟ್ ಇಷ್ಟ ಆಗೇ ಆಗುತ್ತೆ. ನೋಡಿರಿ ನೀವು ಒಂದು ಸಲ ಮಾಡಿ ಆಮೇಲೆ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಇದು ಆಲ್ಮೋಸ್ಟ್ ಈಗ ಫ್ರೈ ಆಗೈತಿ. ಇದಕ್ಕೆ ಒಂದು ಸ್ವಲ್ಪ ಕೊರಿಯಂಡರ್ ಪೌಡರ್, ಗರಂ ಮಸಾಲ, ಅರಿಶಿನ, ರೆಡ್ ಚಿಲ್ಲಿ ಪೌಡರ್, ಖಾರ ನೋಡಿ ಹಾಕೋರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಾಕ್ಕೊಂಡು ಮತ್ತೊಂದು ಸಲ ಕೈ ಆಡಿಸಿ ತಗೊಳ್ಳೋಣ. ಓಕೆ, ಈಗ ಇದು ಒಂದೆರಡು ನಿಮಿಷ ರೋಸ್ಟ್ ಆಗಲಿ. ಈ ಟೈಪ್ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗೈತೆ ನೋಡಿರಿ ಇದಕ್ಕೆ. ಆಮೇಲೆ ಒಂದು ಸ್ಪೆಷಲ್ ಐಟಮ್ ಏನಂದ್ರೆ ಕಸೂರಿ ಮೇಥಿ ರೀ. ಕಸೂರಿ ಮೇಥಿ ಅಂತಂದು ಸಿಗುತ್ತಲ್ಲ, ಎಲ್ಲ ಕಿರಾಣಿ ಸ್ಟೋರ್ಸ್ನಾಗ ಸಿಗುತ್ತೆ, ಗೊತ್ತಿರ್ತದೆ ಆಲ್ಮೋಸ್ಟ್ ನಿಮ್ಗೆ. ಅದನ್ನು ಒಂಚೂರು ಪುಡಿ ಮಾಡಿ ಹಾಕೋಬೇಕ್ರಿ. ಅದು ಯಾಕಂದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಆಮೇಲೆ ಆರೋಗ್ಯಕ್ಕೂ ಒಳ್ಳೇದು ರೀ ಅದು. ಓಕೆ, ಈಗ ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ ರೀ, ಅವನ್ನ ಹಾಕೊಳತ್ತೀನಿ ನೋಡಿರಿ.
ಹಾಕ್ಕೊಂಡು ಎಲ್ಲ ಅಕ್ಕಿ ಹಾಕ್ಕೊಂಡು 1-2 ನಿಮಿಷ ಕೈ ಆಡಿಸಿ ತೊಗೊಳ್ಳೋಣ ಅದನ್ನು. ಓಕೆ, ಈ ಟೈಪ ಸ್ವಲ್ಪ ಹುರಿರಿ ಅದ್ರಾಗ ಎಲ್ಲ ಇದು ಮಸಾಲೆ ಐಟಮ್ಸ್ ಇರುತ್ತಲ್ಲ, ಅಂದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತಿದೆ. ಓಕೆ, ಈಗ 1 ಗ್ಲಾಸ್ ಅಕ್ಕಿ ಹಾಕಿದ್ವಲ್ಲ ರೀ, ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ನಮ್ಗೆ ಅದಕ್ಕೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಬೇಕು ರೀ. 2 ಗ್ಲಾಸ್ ಮ್ಯಾಲೆ ಒಂಚೂರು ಹಾಕೋಬೇಕಷ್ಟೆ. ಉದುರ್ಬೇಕಂತನೋರು ಕರೆಕ್ಟ್ 2 ಗ್ಲಾಸ್ ಹಾಕ್ಕೊಂಬಿಡ್ರಿ ಅಷ್ಟೆ. ನಾನಿಲ್ಲೇ ಪೂರ್ತಿ ಕರೆಕ್ಟ್ ಒಂದು ಚೆನ್ನಾಗಿರೋ ಟೇಸ್ಟ್ ಬರಲಿ ಅಂತೇಳಿ ಹದ ತೋರ್ಸಾತೀನಿ ನಿಮ್ಗೆ. ನೀರಿಂದ 2 ಗ್ಲಾಸನ್ನು ಮ್ಯಾಲೆ ಒಂದು ಸ್ವಲ್ಪ ಹಾಕೀನಿ ರೀ. ಈಗ ಉಪ್ಪು ಕರೆಕ್ಟ್ ಆಗೈತಿಲ್ಲ ಒಂದು ಸಲ ಚೆಕ್ ಮಾಡಿ, ಕಮ್ಮಿ ಇದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕುಕ್ಕರ್ ಮುಚ್ಚಿ 2 ವಿಸಿಲ್ ಹೊಡೆಸಿ ತೆಗೀರಿ. ಓಕೆ, ಈಗ 2 ವಿಸಿಲ್ ಹೊಡೆಸಿ ತೆಗಿಯಾಕತ್ತೀನಿ ನಾನು. ನೋಡಿರಿ, ಬಿಸಿ ಬಿಸಿಯಾಗಿರೋ ಘಮ ಘಮ ಅಂತ ಎಷ್ಟು ಚೆನ್ನಾಗಿ ವಾಸನೆ ಬರತೈತೆ ನನಗೆ. ನೀವು ಮಾಡಿ ನೋಡಿರಿ. ಓಕೆ, ಈಗ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ, ಅಷ್ಟು ಕಲರ್ಫುಲ್ಲಾಗಿನೂ ಐತಿ. ಟೇಸ್ಟ್ ಅಂತೂ ಹೇಳಕ್ಕೇ ಆಗಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ತಿಂದು ನೋಡಿದ್ರನ ಗೊತ್ತಾಗತ್ತಲ್ಲ ನಿಮಗೂ. ನೋಡಿರಿ, ಆ ಬಾಸುಮತಿ ರೈಸ್ ಹಾಕಿರ್ತೀವಲ್ಲ, ಉದುರು ಉದುರ ಫುಲ್ ಉದ್ದುದ್ದ ಅಕ್ಕಿ ಇರ್ತಾವೆ, ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಇನ್ನೂ ಬಿಸಿ ಐತಲ್ಲ ಇದು, ಆರಿದ ಮೇಲೆ ಚೆನ್ನಾಗಾಗತ್ತೆ. ಬಿಸಿ ಬಿಸಿಯಾಗಿರೋ tomato bath ready to eat. ಈಗ ನೋಡಿರಿ, ಒಂದು ಪ್ಲೇಟಿಗೆ ಸರ್ವ್ ಮಾಡಿ ಮನೆ ಮಂದಿ ಎಲ್ಲ ಟೇಸ್ಟ್ ಮಾಡಿ ಹೇಳ್ರಿ ಹೆಂಗೆ ಬಂತಂತೇಳಿ. ಪ್ಲೀಸ್ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿರಿ. Thank you for watching.